ಎಲ್ಲ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಈ ಎಲ್ಲ ಕ್ಷೇತ್ರದೊಳಗೂ ಪ್ರಭಾವಶಾಲಿಯಾಗಿರ್ತಕ್ಕಂಥ ಒಂದು ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವತ್ತು ಅದರ ಒಂದು ನೂರನೇ ವರ್ಷದ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿ, ಒಂದು ಸಂಘಟನೆ ಒಂದು ನೂರು ವರ್ಷ ನಿರಂತರವಾಗಿ ತನ್ನ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿದ್ರಂದ್ರ ಆ ಸಂಘಟನೆಗೆ ಒಂದು ದೊಡ್ಡದಾದಂತಹ ಧ್ಯೇಯ, ಗುರಿ ಇದ್ದಾಗ ಮಾತ್ರ ಅದು ಸಾಧ್ಯ. ಹಂಗೇನೆ ಅದನ್ನ ಸ್ಥಾಪನೆ ಮಾಡಬೇಕಾದ್ರ ಯಾವ ಉದ್ದೇಶಕ್ಕೆ ಸ್ಥಾಪನೆ ಮಾಡಿರಬಹುದು, ಆ ಉದ್ದೇಶದ ಕಡೆಗೆ ಹೋದಾಗ ಮಾತ್ರ ಒಂದು ನೂರು ವರ್ಷದ ಈ ದೀರ್ಘ ಅವಧಿಯನ್ನ ಕಳೀಲಿಕ್ಕೆ ಸಾಧ್ಯ. ನಮಗೆಲ್ಲ ಗೊತ್ತು, ಹತ್ತೊಂಬತ್ ನೂರ ಇಪ್ಪತ್ತೈದನೇ ಇಸ್ವಿ ವಿಜಯದಶಮಿ ದಿವಸ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅನ್ನೋರು ಸಂಘವನ್ನ ಸ್ಥಾಪನೆ ಮಾಡಿದ್ರು. ಡಾಕ್ಟರ್ ಹೆಡ್ಗೇವಾರ್ ಜನ್ಮಜಾತ ದೇಶಭಕ್ತರು. ಒಬ್ಬೊಬ್ಬರಿಗೆ ಒಂದೊಂದು ಸಮಯದೊಳಗೆ ದೇಶಭಕ್ತಿ ಉಕ್ಕಿ ಬರ್ತದೆ. ನಮಗೆಲ್ಲ ಕೆಲವೊಂದಿಷ್ಟು ಮಂದಿಗೆ ಒಂದು ಸಂದರ್ಭಕ್ಕೆ ದೇಶಭಕ್ತಿ ಬರ್ತದೆ. ಉಳಿದಂಗೆಲ್ಲ ನಾವು ನಮ್ಮ ನಮ್ಮ ಜೀವನವನ್ನು, ನಮ್ಮ ಉಪಜೀವನವನ್ನು ಮಾಡಿಕೊಂಡು ಹಾಗೆ ಸಹಜವಾಗಿ ಎದ್ದು ಬಿಡ್ತೀವಿ. ಆದ್ರೆ ಕೆಲವೊಂದಿಷ್ಟು ಮಂದಿಗೆ ಜನ್ಮತಃ ದೇಶಭಕ್ತರು ಇರ್ತಾರೆ. ತಮ್ಮ ಮಾಡುವ ಪ್ರತಿಯೊಂದು ಕೆಲಸದೊಳಗೂ ದೇಶಕ್ಕೆ ಇದನ್ನ ಮಾಡ್ತೀನಿ ಅನ್ನುವಂಥ ಭಾವ ಇರುತ್ತೆ. ಅಂಥ ಸ್ವಭಾವದವರು ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು. ಕೇಶವರಾವ್ ಸಣ್ಣವರಿರ್ಬೇಕಾದ್ರನ ಅವಾಗಿನ್ನೂ ದೇಶ ಸ್ವತಂತ್ರ ಆಗಿರ್ಲಿಲ್ಲ. ಅವ್ರು ಹದಿನೆಂಟುನೂರ ಎಂಬತ್ತೊಂಬತ್ತನೇ ಇಸ್ವಿಗೆ ಹುಟ್ಟಿದ್ರು. ಅವರು ಆರನೇ ವಯಸ್ಸಿಗೆ ಒಂದನೇತನೋ ಎರಡನೇತೋ ಕಲಿಬೇಕಾದ್ರ ಅವಾಗ ದೇಶದ ತುಂಬೆಲ್ಲ ವಿಕ್ಟೋರಿಯಾ ಮಹಾರಾಣಿಯ ಪಟ್ಟಾಭಿಷೇಕವಾದಂಥ ವರ್ಧಂತ್ಯೋತ್ಸವವನ್ನು ಆಚರಿಸ್ತಿದ್ರು. ಅದರ ಸಲುವಾಗಿ ಭಾರತ ದೇಶದ ಎಲ್ಲಾ ಶಾಲೆಯೊಳಗೂ ಸಿಹಿಯನ್ನ ಹಂಚಲಾಗಿತ್ತು. ಐದನೇ ಆರನೇ ವಯಸ್ಸು, ಈಗ ಚಾಕ್ಲೇಟ್ ಕೊಟ್ರೆ ಹೆಂಗ ಮಕ್ಕಳು ಓಡಿ ಹೋಗಿ ತಗೊಂತಾರೋ ಅಂಥದೇ ವಯಸ್ಸು. ಅವಾಗಿನ ಕಾಲದೊಳಗೆ ಚಾಕ್ಲೇಟ್ ಇರ್ಲಿಲ್ಲ, ಸಿಹಿಯಾದ ಉಂಡಿಯನ್ನ ಕೊಡ್ತಿದ್ರು. ನನಗೊಂದಿರ್ಲಿ ಮತ್ತು ಮನಿಗೊಂದು ಒಯ್ಲಿಕ್ಕೆ ಇರ್ಲಿ ಅನ್ನುವಂಥ ಎರಡೆರಡು ತಗೊಂಡು ಹೋಗುವಂತ ವಯಸ್ಸಿನೊಳಗ ಆ ಕೊಟ್ಟಂತ ಸಿಹಿಯನ್ನ ತಾನು ತಿನ್ನದೆ ಚರಂಡಿಗೆ ಎಸೆದ ಆ ಹುಡುಗ. ಅದು ಯಾಕೆ ಚರಂಡಿಗೆ ಎಸೆದೆಪ್ಪ ಅಂತ ಹೇಳಿ ಅವ್ರ ಅಣ್ಣ ಕೇಳಿದ್ರ, ಇವರು ನಮ್ಮ ದೇಶದವರಲ್ಲ, ನಮ್ಮ ಸಂಸ್ಕೃತಿಯವರಲ್ಲ, ಇವರು ನಮ್ಮನ್ನ ಆಳ್ಲಿಕ್ಕೆ ಬಂದವರು, ನಾವು ಇವರು ಗುಲಾಮರಾಗೀವಿ. ಅಂಥ ನಮ್ಮನ್ನ ಗುಲಾಮರನ್ನಾಗಿ ಮಾಡದಂಥ ಪಟ್ಟಕ್ಕೇರಿದ್ದಾಗ ನಾವು ಯಾವ ರೀತಿಯಿಂದ ಸಿಹಿ ತಿನ್ಬೇಕು ಅಂಥೇಳಿ ತನ್ನ ಆತಂಕವನ್ನ ಹೊರಗಾಕದಂಥ ಪುಟ್ಟ ಬಾಲಕ ಕೇಶವ. ತಾವು ವಿದ್ಯಾಭ್ಯಾಸವನ್ನ ಮಾಡಿದ್ರು, ಅದರ ಜೊತೆಗೆ ದೇಶಭಕ್ತಿಯನ್ನ ಮೈಗೂಡಿಸ್ಕೊಂಡ್ರು. ಇಡೀ ದೇಶದೊಳಗ ಹತ್ತೊಂಬತ್ ನೂರ ಆರನೇ ಇಸ್ವಿಯೊಳಗ ಒಂದೇ ಮಾತರಂ ಮೇಲೆ ನಿಷೇಧ ಬಂದಾಗ ಯಾರ್ಯಾರು ದೇಶಭಕ್ತರದಾರೋ ಅವರೆಲ್ಲ ಒಂದೇ ಮಾತರಂ ಅಂತ ಹೇಳ್ತಿದ್ರು. ಯಾರು ಒಂದೇ ಮಾತರಂ ಅಂತ ಹೇಳ್ತಿದ್ರು ಅವರೆಲ್ಲ ದೇಶ ಜೈಲಿಗೆ ಹೋಗ್ತಿದ್ರು. ಅಂಥ ಸಮಯದೊಳಗ ಒಂಬತ್ತನೇಂತೆ ಕಲಿಯುವಂಥ ಕೇಶವ ತನ್ನ ಇಡೀ ಶಾಲೆಯೊಳಗ ಹತ್ತನೇತ್ತವರಿಗೂ ಮನವರಿಕೆ ಮಾಡಿಕೊಟ್ಟ, ಎಂಟನೇತ್ತವರಿಗೂ ಮನವರಿಕೆ ಮಾಡಿಕೊಟ್ಟ. ಯಾರು ಬ್ರಿಟಿಷ್ ಅಧಿಕಾರಿ ತನಿಖೆಗೆ ಬರ್ತಾನೋ ಆ ತನಿಖೆಗೆ ಬಂದಾಗ ಅವನನ್ನ ಒಂದೇ ಮಾತರಂದಿಂದ ನಾವು ಸ್ವಾಗತಿಸೋನು ಅಂತ ಹೇಳಿ ಒಂದು ಯೋಜನೆಯನ್ನ ಮಾಡ್ಕೊಂಡ. ಅದರ ಪರಿಣಾಮ ಏನಾಯ್ತು ಅಂತ ಹೇಳಿದ್ರಂದ್ರ, ಆ ಬ್ರಿಟಿಷ್ ಅಧಿಕಾರಿ ತನಿಖೆಗೆ ಅಂತ ಸಾಲಿಗೆ ಬಂದಾಗ ಆ ಶಾಲೆಯ ಪ್ರತಿಯೊಂದು ಕ್ಲಾಸಿಗೆ ಹೋದಾಗನು ಒಂದೇ ಮಾತರಂ ಅಂತ ಹೇಳಿ, ಒಂದೇ ಮಾತರಂ ಒಂದೇ ಮಾತರಂ ಅಂತ ಹೇಳಿ ಅವನ ಸ್ವಾಗತ ಆಯ್ತು. ಇಡೀ ಶಾಲೆಯೊಳಗ ಒಂದೇ ಮಾತರಮದ ರಣಮಂತ್ರ ಉಮ್ಮಳಿಸ್ತಿತ್ತು. ಅದನ್ನ ನೋಡಿದಂಥ ಆ ಬ್ರಿಟಿಷ್ ಅಧಿಕಾರಿ ಆ ಶಾಲೆನೇ ಬಂದ್ ಮಾಡಿಬಿಟ್ರು ಕೆಲವು ದಿವಸಗಳೊಳಗೆ. ಅಂಥ ಯೋಜನಾಬದ್ಧ ಕೆಲಸ ಮಾಡುವಂಥ ಬಾಲಕ ಕೇಶವ. ಮುಂದೆ ಬರಬರ್ತಾ ವೈದ್ಯಕೀಯ ವಿದ್ಯೆಯನ್ನ ಕಲಿತರು, ವೈದ್ಯಕೀಯ ಶಿಕ್ಷಣವನ್ನ ಕಲಿತರು. ವೈದ್ಯಕೀಯ ಶಿಕ್ಷಣ ಕಲಿತ ನಂತರ ಅವರಿಗೆ ವೈದ್ಯದ ಒಂದು ನೌಕರಿ ಸಿಕ್ತು. ಆದ್ರ ಅದನ್ನ ಆ ನೌಕರಿಯನ್ನ ನಯವಾಗಿ ತಿರಸ್ಕರಿಸಿದ್ರು. ನನ್ನ ದೇಶಕ್ಕೆ ಗುಲಾಮಗಿರಿ ಅನ್ನುವಂಥ ಒಂದು ದೊಡ್ಡ ರೋಗ ಬಂದೈತಿ, ಹಂಗಾಗಿ ಈ ರೋಗವನ್ನ ಹೋಗಲಾಡಿಸಿ ನಮ್ಮ ದೇಶವನ್ನ ಸ್ವತಂತ್ರಗೊಳಿಸ್ಬೇಕು, ಹಂಗಾಗಿ ನಾನು ಸ್ವತಂತ್ರ ಹೋರಾಟದೊಳಗೆ ಭಾಗವಹಿಸ್ತೀನಿ, ನನ್ನದೇ ಆದಂಥ ನಾನು ಏನೂ ವೃತ್ತಿಯನ್ನ ಮಾಡಂಗಿಲ್ಲ, ನನ್ನದೇ ಆದಂಥ ನನ್ನ ಉಪಜೀವನವನ್ನು ಮಾಡಂಗಿಲ್ಲ, ಮದುವೆನೂ ಆಗಂಗಿಲ್ಲ, ನಾನು ದೇಶಕ್ಕಾಗಿಯೇ ನನ್ನ ಜೀವನವನ್ನ ಸವಿಸ್ತೀನಿ ಅನ್ನುವಂಥ ನಿರ್ಧಾರವನ್ನ ಅವರು ತಮ್ಮ ತಾರುಣ್ಯದೊಳಗೆ ಮಾಡಿದ್ರು. ಕಲ್ಕತ್ತೆಗೆ ಹೋಗಿ ವೈದ್ಯಕೀಯ ಶಿಕ್ಷಣವನ್ನ ಕಲಿತು ಬಂದು ವಾಪಸ್ ತಮ್ಮ ಊರಾದ ನಾಗಪುರಕ್ಕೆ ಬಂದ್ರು. ನಾಗಪುರಕ್ಕೆ ಬಂದು ಅಲ್ಲಿ ಅವಾಗಿನ ಸ್ವಾತಂತ್ರ್ಯದ ಹೋರಾಟದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅದನ್ನ ಸೇರ್ಕೊಂಡ್ರು. ಸೇರ್ಕೊಂಡು ಬಹಳಷ್ಟು ಕೆಲಸವನ್ನ ಮಾಡಿದ್ರು. ಬಹಳ ಬೇಗನೆ ದೊಡ್ಡ ಹುದ್ದೆಗೂ ಬಂದ್ರು. ಅಖಿಲ ಭಾರತೀಯ ಕಾಂಗ್ರೆಸ್ ಸಭೆ ನಾಗಪುರದಕ್ಕಾದಾಗ ಇಡೀ ವಿದರ್ಭ ಪ್ರಾಂತದ ಅಂದ ಮಧ್ಯ ಭಾರತದ ಸಂಘಟನಾ ಕಾರ್ಯದರ್ಶಿಗಳಾಗಿ ಇವರು ಸೇವೆಯನ್ನ ಸಲ್ಲಿಸಿದ್ರು.
ಬಹಳಷ್ಟು ಕೆಲಸ ಮಾಡಿದ್ರು, ಎರಡು ಮೂರು ಸಲ ಜೈಲಿಗೂ ಹೋದ್ರು ಸಂಘಟನೆ ಮಾಡ್ತಾ ಮಾಡ್ತಾ. ಆದ್ರ ಅವಾಗ ಇನ್ನೇನು ಸ್ವತಂತ್ರ ಬಂದು ಬಿಡ್ತತಿ ಅನ್ನುವಂಥ ಕಾಲಘಟ್ಟ. ಆಗ್ಲೇನೆ ಆಗಿನ ನಮ್ಮ ಕೆಲವೊಂದಿಷ್ಟು ಹೋರಾಟಗಾರರಿಗೆ ಸ್ವಾರ್ಥ ಬಂದ್ಬಿಟ್ಟಿತ್ತು. ದೇಶ ಸ್ವತಂತ್ರ ಆಗಿಂದ ನಾನು ಈ ಪ್ರಾಂತದ ಮುಖ್ಯಮಂತ್ರಿ ಆಗ್ಬೇಕು, ದೇಶ ಸ್ವತಂತ್ರ ಆದ ನಂತರ ನಾನು ಇಂಥ ಆ, ಹುದ್ದೆಯೊಳಗೆ ಇರಬೇಕು ಅನ್ನುವಂಥ ಸ್ವಾರ್ಥ ಬಂದ್ಬಿಟ್ಟಿತ್ತು. ಮತ್ತು ವಿಪರೀತವಾದಂಥ ತುಷ್ಟೀಕರಣ ನೀತಿ ಆಗಿನ ಕಾಂಗ್ರೆಸ್ಸಿಂದಾಗಿತ್ತು. ಹಿಂಗಾಗಿ ಡಾಕ್ಟರ್ ಹೆಡ್ಗೇವಾರ್ ಈ ದೇಶದ ನಿಜವಾದ ಇತಿಹಾಸದ ಅಧ್ಯಯನವನ್ನ ಮಾಡಿದರು. ನಾವು ಸ್ವತಂತ್ರ ಏನೋ ಪಡ್ಕೊಂತೀವಿ, ಆದ್ರ ಸ್ವತಂತ್ರ ಕಳ್ಕೊಂಡಿದ್ಯಾಕ ಅನ್ನುವಂಥ ಮೂಲಭೂತ ಪ್ರಶ್ನೆಯನ್ನ ಆಗಿನ ನಾಯಕರಿಗೆ ಕೇಳ್ತಾ ಇದ್ರು. ಬಹಳ ಸಿಡುಕಿನ ಸ್ವಭಾವದವರು ಡಾಕ್ಟರ್ ಹೆಡ್ಗೇವಾರ್. ಕೇಳ್ತಿದ್ರು, ಎಲ್ಲರಿಗೂ ಹೋಗಿ ಅದೇ ಪ್ರಶ್ನೆ ಕೇಳ್ತಿದ್ರು, ನಾವು ಸ್ವತಂತ್ರ ಯಾಕೆ ಕಳ್ಕೊಂಡ್ವಿ? ಆದ್ರೆ ಯಾರಿಗೂ ಸರಿಯಾದ ಉತ್ತರ ಯಾರ ಕಡೆಯಿಂದನೂ ಸಿಗಲಿಲ್ಲ. ಹಂಗಾಗಿ ಡಾಕ್ಟರ್ ಹೆಡ್ಗೇವಾರ್ ಇತಿಹಾಸದ ಗಹನ ಅಧ್ಯಯನವನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಮ್ಮ ದೇಶ ಎಷ್ಟು ಸಂಪದ್ಭರಿತವಾದಂತಹ ದೇಶ ಇತ್ತು, ನಮ್ಮ ದೇಶ ಇಡೀ ಜಗತ್ತಿಗೆ ಕೊಟ್ಟಿದ್ದಂಥ ಅಪರೂಪಗಳು ಹಲವಾರು. ನಮ್ಮ ದೇಶ ವ್ಯಾಕರಣವನ್ನ ಕೊಡ್ತು, ನಮ್ಮ ದೇಶ ಗಣಿತವನ್ನ ಕೊಡ್ತು, ನಮ್ಮ ದೇಶ ವಿಜ್ಞಾನವನ್ನ ಜಗತ್ತಿಗೆ ಕೊಡ್ತು. ಶೌರ್ಯದೊಳಗೂ ಕಡಿಮೆ ಇರಲಿಲ್ಲ. ಸಂಸ್ಕೃತಿಯು ಅಂದ್ರೆ ಕುಟುಂಬ ವ್ಯವಸ್ಥೆಯನ್ನೇ ದೇಶ ಜಗತ್ತಿಗೆ ಕೊಟ್ಟಿದ್ದು. ಇದು ಎಲ್ಲದನ್ನೂ ಇದ್ದಾಗಲೂ ಕೂಡ ದೇಶ ಯಾಕೆ ಗುಲಾಮಗಿರಿಗೆ ಹೋಯಿತು ಅನ್ನುವಂತಹ ಅಧ್ಯಯನವನ್ನು ಮಾಡಿದರು. ಅವರು ಕಂಡುಕೊಂಡಂತಹ ಸತ್ಯ ಏನು ಅಂತ ಹೇಳಿದ್ರಂದ್ರ, ನಮ್ಮ ದೇಶದೊಳಗ ಒಗ್ಗಟ್ಟಿನ ಕೊರತೆ ಇತ್ತು, ಸಮಾನ ಮಿತ್ರ ಶತ್ರು ಭಾವ ಅನ್ನುವಂಥ ಕೊರತೆ ಇತ್ತು, ಆಮೇಲೆ ವಿಪರೀತವಾದಂತಹ ಸ್ವಾರ್ಥ ಇತ್ತು. ಈ ಮೂರು ಗುಣಗಳಿಂದ ನಾವು ಗುಲಾಮಗಿರಿಗೆ ಒಳಪಟ್ವಿ.